ಕರ್ನಾಟಕದಲ್ಲಿ ಬಿಜೆಪಿಯನ್ನು ಸ್ವಚ್ಛ ಮಾಡ್ತೇವೆ, ಏನು ಇಡಲ್ಲ ಅಂತ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ.
ಬಹುಶಃ ಅವ್ರ ನಾಯಕರೇ ಭಾಳ ಸ್ವಚ್ಛ ಆಗಿಬಿಟ್ಟಾರ. ಯಾಕಂದರೆ ಅವ್ರು ಸ್ವಚ್ಛ ಆಗಿರೋ ಕಾರಣ ಇವತ್ತು ಯಾರು ನಿಲ್ಲಕ್ಕೆ ರೆಡಿ ಆಗಲಿಲ್ಲ. ಒಂದು ಸೋನಿಯಾ ಗಾಂಧಿಯವರು ರಾಜ್ಯಸಭೆಗೆ ಹೊಟ್ಟೋಗ್ಬಿಟ್ಟಾರ, ಅವ್ರು ನಿಲ್ಲಕ್ಕೆ ರೆಡಿ ಇಲ್ಲ. ಇವತ್ತು ರಾಹುಲ್ ಗಾಂಧಿಯವರು ಅಮೇಥಿ ಉತ್ತರ ಪ್ರದೇಶನ ಬಿಟ್ಟು ವಯನಾಡಕ್ಕೆ ಹೋಗ್ಯಾರ. ಅವ್ರು ಕೂಡ ಅಲ್ಲಿ ತ ಅಲ್ಲಿ ನರೇ ಮೋದಿಜಿಯವರ ಜ ಹೊಡೆತಕ್ಕೆ ಮತ್ತು ಆದಿತ್ಯನಾಥ್ ಹೊಡೆತಕ್ಕೆ ಅವರು ಅಲ್ಲಿ ತಡೀತಾ ಇಲ್ಲ. ಶ್ರೀರಾಮಚಂದ್ರ ಪ್ರಭು ಅಲ್ಲಿ ಉತ್ತರ ಪ್ರದೇಶದಲ್ಲೇ ಇರೋ ಕಾರಣ ಹಂಗಾಗಿ ಅವರು ಸೊ ಪ್ರಿಯಾಂಕಾ ಗಾಂಧಿಯವರನ್ನು ನಿಲ್ತೀರಂದ್ರೆ ಇಲ್ಲ, ಏ ಬಾರ್ ನಿಲ್ಲ ಮೈ ನೈ ಮೈ ನೈಟ್ ಇರ್ತಾವು ಮೈ ಎಬರ್ ಏ ನರೇಂದ್ರ ಮೋದಿಜಿ ಅವರು ಅವರೇ ಲೀಡರ್, ಯೋಗಿ ಆದಿತ್ಯನಾಥ್ ಏನ ದೋನೋ ಬೋತ್ ಡೇಂಜರಸ್ ಲೀಡರ್ ಎಂದೇಳಿ ಅವರು ಅಲ್ಲಿ ಬಿಟ್ಟು ಹೋಗ್ಯಾರ. ಇವತ್ತು ಮಲ್ಲಿಕಾರ್ಜುನ ಸಾಹೇಬರು ಅವರು ಎ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಅವರು ಕೂಡ ನಿಲ್ಲಕ್ಕೆ ರೆಡಿ ಇಲ್ಲ. ಇವತ್ತು ಇಡೀ ದೇಶದಲ್ಲಿ ಅವ್ರ ಜೊತೆಲಿ ಹೋದಂಥ ಇಂಡಿಯನ್ ಒಕ್ಕೂಟ ಎಲ್ಲ ಕೂಡ ಒಡೆದೋಗಿ ಅವ್ರು ಸಿಂಗಲ್ ಆಗಿ ನಿಂತಾರೆ. ಇವತ್ತು ಅವ್ರ ಪಾರ್ಟಿ ಇಡೀ ದೇಶದಲ್ಲಿ ಸ್ವಚ್ಛತೆ ಅಲ್ಲ, ಜನ ಕಸಬರಿಗೆ ಹಿಡ್ಕೊಂಡು ಜಾ ಜಾಡಿಸ್ಬಿಟ್ಟಾರ. ಎಲ್ಲಿ ಕೂಡ ಇವತ್ತು ಅಡ್ರೆಸ್ ಇಲ್ಲ. ಇವತ್ತು ಎರಡು ಸಂಖ್ಯೆ ಕೂಡ ದಾಟ್ತದಿಲ್ಲ, ಗೊತ್ತಿಲ್ಲ. ಅಪೋಸಿಷನ್ದಲ್ಲಿ ಕೂಡ ಕೂಡ ಅವ್ರಿಗೆ ಯೋಗ್ಯತೆ ಇರ್ತದೆ, ಯೋಗ್ಯತೆ ಅಲ್ಲ, ಸಾರಿ ಆ ಮಾತು ಹೇಳ್ಬಾರ್ದು. ಅವ್ರಿಗೆ ಅಷ್ಟೊಂದು ಶಕ್ತಿ ಇದೆಲ್ಲ ಗೊತ್ತಿಲ್ಲ ಆಗಲಿ, ಬಹುಶಃ ಅಪೋಸಿಷನಲ್ಲಿ ಕೂಡ ಕೂಡಕ್ಕದ ಸಂಖ್ಯೆ ಇಲ್ಲಾರ್ದಂಥ ಪಾರ್ಟಿ ಅದು congress party ಆಗುತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.